ಅವ್ನು ಇವತ್ತೇನೋ ಅವ್ನು ಯಾವ್ದೋ ಇದ್ರಲ್ಲಿ ಹೇಳ್ತಿದ್ದಾನೆ, ಏ ಸಂತೋಷ್ ರಾವೇ ಆರೋಪಿ. ನಾನು ಯಾರ ಆರೋಪಿ ಅಂತ ತೋರಿಸ್ತೀನಿ ಬಾ ವಸಂತ್, ಯಾಕೆ ಹೆದರಿಕೆ? Why what Vasanth, ಬಾ ನೀನು. ಹೆದರ್ಕೊಳ್ಳೋ ಹೆದರ್ಕೊಂಡು ಕೂತ್ಕೊಂತಿರ್ತೀಯಲ್ಲ ಯಾಕೆ? ಎಲ್ಲಿದ್ಯಾ ನೀನು? ಬಾ. ನಿನ್ಗೆ ಎಷ್ಟು ಸಲ ನಾನು ಸವಾಲ್ ಹಾಕಿದ್ದೀನಿ, ನಿನ್ನ ಚ ನೀನ್ ಹೇಳೋ ಚಾನಲ್ ಅಲ್ಲಿ ನಿನ್ನ ಜೊತೆ ಯಾರನ್ ಬೇಕಾದ್ರೂ ಕರ್ಕೊಂಡ್ ಬಾ, ನಾನಲ್ಲಿ ಡಿಬೇಟ್ ಮಾಡಕ್ ಬರ್ತೀನಿ, ಸತ್ಯ ಏನಂತ ತಿಳ್ಸೋಣ ಅಂತ. ಯಾಕೆ ಇಷ್ಟು ತನಕನು ಬರ್ತಾ ಇಲ್ಲ ಅಂದ್ರೆ ನಿನ್ನ ಹತ್ರ ಸುಳ್ಳಿದೆ ಅಂತ ಅರ್ಥ ಅಲ್ಲ, ಸುಳ್ಳಿದೆ ಅಂತ ಅರ್ಥ ಅಲ್ಲ. ಅರ್ಧಂಬರ್ಧ ಜನರಿಗೆ ತಿಳಿಸ್ತಾ ಇದೀಯಾ, ನಿನ್ಗೇನ್ ಬೇಕೋ ಅದನ್ನ ಮಾತ್ರ ತಿಳಿಸ್ತಾ ಇದೀಯಾ, ಸತ್ಯವನ್ನು ಮರಮಾಚುತ್ತಿದ್ಯಾ. ಸತ್ಯವನ್ನು ಮರಮಾಚಲಿಕ್ಕಾಗಿಯೇ ನನ್ನ ಎದುರು ನೀನ್ ಬರ್ತಾ ಇಲ್ಲ. ನನ್ನ ಎದುರು ಬಂದ್ರೆ ನಿನ್ಗೆ ಗೊತ್ತಿದೆ ಸತ್ಯ ಹೊರಗೆ ಬರ್ತದೆ, ಆರೋಪಿ ಯಾರು ಅನ್ನೋದು ಗೊತ್ತಾಗ್ತದೆ ಅನ್ನೋದು ನಿಂಗೆ ಗೊತ್ತಿದೆ, ಹಾಗಾಗಿ ನೀನ್ ಬರ್ತಾ ಇಲ್ಲ.
ನಾನು ವಸಂತ್ ಗಿಳಿಯಾರ್ ಅವರಿಗೆ ಇದೊಂದು ಚಾಲೆಂಜ್ ಆಗಿ ತಗೋಬೇಕು ನೀವು, ಯಾಕಂದ್ರೆ ಎಷ್ಟು ಸಮಯದಿಂದ ಇದನ್ನ ಇದನ್ನೇ ಪ್ರಶ್ನೆಯನ್ನ ಹೇಳ್ತಾ ಇದ್ದಾರೆ ದಿನೇಶ್ ಗಾಣಿಗ ಅವರು. ಸಾಕಷ್ಟು ಏನು ಈ ಸವಾಲನ್ನ ಹಾಕಿದ್ದಾರೆ, ವಸಂತ್ ಗಿಳಿಯಾರ್ ಅವರಿಗೆ ಸವಾಲನ್ನ ಹಾಕಿದ್ದಾರೆ, ಮತ್ತೆ ಅಜಿತ್ ಹನುಮಕ್ಕನವರಿಗೆ ಸವಾಲನ್ನ ಹಾಕಿದ್ದಾರೆ. ಅದು ಬೇಕಾದ್ರೆ ರಾಕೇಶ್ ಶೆಟ್ಟಿ ಅವರ ಚಾನಲ್ ಪವರ್ ಟಿವಿಲಾದ್ರೂ ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ಹಾಗೆ ಸುವರ್ಣ ಚಾನಲ್ ಆದ್ರೂ ನಮ್ಮನ್ನು ಕರೀರಿ ನಾವು ಬರ್ತೀನಿ ಅಂತ ಹೇಳಿದ್ದಾರೆ. ಈ ಸವಾಲನ್ನ ಸ್ವೀಕರಿಸ್ತಾರಾ ಅಂತ ಕಾದು ನೋಡ್ಬೇಕು ವೀಕ್ಷಕರೇ, ಈ ಸವಾಲನ್ನ ಇವರು ಸ್ವೀಕರಿಸ್ತಾರಾ ಅಂತೂ ಕಾದು ನೋಡ್ಬೇಕು. ನಮಸ್ತೆ ಸಹಿತ Human Rights News Kannada ಎಲ್ಲ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮೊಂದಿಗೆ ದಿನೇಶ್ ಗಾಣಿಗ ಅವರು ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಮಾನವ ಹಕ್ಕು ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂತಹ ದಿನೇಶ್ ಗಾಣಿಗರವರು ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ನಮಸ್ತೆ. ಆ ದಿನೇಶ್ ಗಾಣಿಗ ಅವರೇ, ನೀವು ಈ ಸೌಜನ್ಯ ಪ್ರಕರಣ ಮತ್ತೆ ಮುಂಚಿನಿಂದ ನೀವು ಹೋರಾಟ ಮಾಡಿಕೊಂಡೇ ಬಂದವರು. ಹಲವಾರು ವಿಚಾರದಲ್ಲಿ ನಿಮ್ಮ ಹೆಸರುಗಳು ಮುಂಚೂಣಿಯಲ್ಲಿ ಬರ್ತಾ ಇದೆ. ಹೇಗೆ ಸೌಜನ್ಯ ಹೋರಾಟದಲ್ಲೂ ನಿಮ್ಮ ಹೆಸರು ಮುಂಚೂಣಿಯಲ್ಲಿ ಬರ್ತಾ ಇದೆ, ಸೌಜನ್ಯ ಹೆಸರು ಹೋರಾಟದಲ್ಲೂ ಸಹ. ಆದರೆ ಇಲ್ಲಿ ಒಂದು ನೀವೆಲ್ಲ ಮಾಧ್ಯಮಗಳಲ್ಲಿ ಮಾತಾಡ್ತಾ ಇದ್ದೀರಾ, ಏನು ನಿಮ್ಮ ಆರ್ ಕನ್ನಡ ಇರ್ಬೋದು, ಇನ್ನು ಎಲ್ಲ ಖಾಸಗಿ ಮಾಧ್ಯಮಗಳಲ್ಲಿ ಮಾತಾಡ್ತಾ ಇದ್ದೀರಾ. ಕೆಲವು ಮಾಧ್ಯಮಗಳಲ್ಲಿ ನಿಮ್ಮ ಮುಖ ಕಾಣಿಸ್ತಾ ಇಲ್ಲ, ಯಾಕೆ?
ಇಲ್ಲ, ನಾನು ಎಲ್ಲ ಮಾಧ್ಯಮದವ್ರ ಹತ್ರನೂ ಹೇಳಿದ್ದೇನೆ. ನನಗೆ ಎಸ್ಪೆಷಲಿ ನಾನು ಇವತ್ತು ಮಾತಾಡಬೇಕಾಗಿರುವ ಮಾತಾಡಿ ಮಾತಾಡಬೇಕಾಗಿರೋದು ಏನು ಕೇಳಿದ್ರೆ ಸುವರ್ಣ ಟಿವಿ ಅಜಿತ್ ಹನುಮಕ್ಕನವ್ರ ಬಗ್ಗೆ ಮಾತಾಡ್ಲಿಕ್ಕಿದೆ.
ಹಾಂ
ಯಾಕೆಂತ ಹೇಳಿದ್ರೆ ತುಂಬಾ ಒಂದು ತಿಂಗಳ ಹಿಂದೆ ನಾನು ಅವರು ನನ್ನನ್ನು ಸಂಪರ್ಕ ಮಾಡಿದ್ದಾರೆ. ಒಂದು ತಿಂಗಳ ಹಿಂದೆ, ಒಂದು ತಿಂಗಳು ಜಾಸ್ತಿ ಆಯಿತು.
ಹ್ಮ್
ಸಂಪರ್ಕ ಮಾಡಿದಾಗ ಏನು ವಿಷಯ ಅಂತ ಕೇಳಿದ್ರು, ನಾನು ಸೌಜನ್ಯ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇನೆ.
ಹ್ಮ್
ನಾನು ಅವ್ರ ಜೊತೆ ಸುಮಾರು ಇಪ್ಪತ್ತು ನಿಮಿಷಗಳ ಬಗ್ಗೆ ಸೌಜನ್ಯ ವಿಷಯ ಚರ್ಚೆ ಮಾಡಿದ್ದೇನೆ.
ಹ್ಮ್
ಅವ್ರು ಕೇಳಿದ್ರು, ಸೌಜನ್ಯ ವಿಷಯದ ಬಗ್ಗೆ ನಿಮ್ಗೇನು ಗೊತ್ತು, ಏನು ತಿಳ್ಕೊಂಡಿದ್ದೀರಿ?
ಹ್ಮ್
ನಾನು ಅದರಲ್ಲಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದವನು, ನಾನು ಒಂದು ಪತ್ರಿಕಾ ಪತ್ರಿಕೆ ಮುಖ ಇದು ಚಾನಲ್ ಮುಖಾಂತರ ನಾನು ಅದೆಲ್ಲವನ್ನು ತಿಳ್ಕೊಂಡಿದ್ದೇನೆ ಅಂತ ಹೇಳಿದ್ರು.
ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಹಾಂ
ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅಂತ ಬಹಳ ಖುಷಿ ಆಯ್ತು, ನೀವು ಮಾಡಿದ್ದೀರಲ್ಲ ಸರ್, ತಪ್ಪೆಲ್ಲ ಆಗಿದೆ ಅನ್ನೋದು ನಾನು ಹೇಳ್ತೀನಂತ ಅವರಿಗೆ ಎಲ್ಲ ವಿಷಯಗಳನ್ನು ಮನದಟ್ಟು ಮಾಡಿದೆ. ಓ ಇದು ನೀವು ಓ ಇದ್ರ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀರಿ, ನಿಮ್ಮಂಥವ್ರೆ ನಮ್ಮ ಚಾನಲ್ಗೆ ಬರಬೇಕು, ನೀವು ಮಾತಾಡಬೇಕು ಅಂತ ಹೇಳಿದ್ರು.
ಹ್ಮ್
ಮತ್ತೆ ಮತ್ತೆ ಕೇಳಿದ್ರು, ಮತ್ತೆ ಉಳಿದಿದ್ದಲ್ಲ ಏನಾಗಿದೆ, ತನಿಖಾಧಿಕಾರಿಗಳು ಏನ್ ತಪ್ಪು ಮಾಡಿದ್ರು, ಅಂತ ಕೇಳಿದ್ರು. ಮತ್ತೆ ಎಲ್ಲ ವಿಷಯಗಳನ್ನು ನಾನು ಅವ್ರಿಗೆ ಹೇಳಿದ್ದೇನೆ, ತಿಳಿಸಿದ್ದೇನೆ.
ಹಾ ಹಾ
ಕೊನೆಯದಾಗಿ ಓ ನೀವು ತುಂಬಾ ತಿಳ್ಕೊಂಡಿದ್ದೀರಿ, ನೀವು ನಮ್ಮ ಚಾನಲ್ ಬರ್ಬೇಕಂತ ಹೇಳಿದವರು ಇವತ್ತಿಗೂ ಕೂಡ ನಾನೊಂದು ನೂರು ನೂರು ಕಾಲ್ ಮೇಲ್ ಮಾಡಿರ್ಬೋದು ಅವರಿಗೆ, ನೂರು ಕಾಲ್ ಮಾಡಿರ್ಬೋದು, ಕರೀದಿಲ್ಲ ಕರೀದಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಕೊನೆಗೂ ಕೂಡ ನನ್ನನ್ನು ಕರೀಲೇ ಇಲ್ಲ ಅವರು. ಅಂದ್ರೆ ಅವರಿಗೆ ಗೊತ್ತಿದೆ ಸತ್ಯ ಯಾವುದಂತ ಗೊತ್ತಿದೆ, ಹೆದರಿಕೆ ಅವರಿಗೆ, ಸತ್ಯ ಎಲ್ಲಿ ತಪ್ಪ ಜನರಿಗೆ ಗೊತ್ತಾಗತ್ತ ಅನ್ನುವಂತ ಹೆದರಿಕೆ.
ಹ್ಮ್ ಹ್ಮ್
ನಾನು ಅವರಿಗೆ ನಿಮ್ಮ ಒಂದು ಈ ಮಾಧ್ಯಮದ ಮುಖಾಂತರ ಅವರಿಗೆ ಸವಾಲ್ ಹಾಕ್ತೇನೆ, ನಿಮ್ಗೆ ತಾಕತ್ತಿದ್ರೆ ನಿಮ್ಗೆ ತಾಕತ್ತಿದ್ರೆ ನಿಮ್ದೇ ಚಾನಲ್ ಅಲ್ವಾ, ನಿಮ್ಮ ಚಾನಲ್ ಅಲ್ಲಿ ಯಾರ್ಯಾರನ್ನೂ ಕೂರ್ಸ್ಕೊಂಡು ಮಾತಾಡ್ತೀರಾ ಸೌಜನ್ಯ ವಿಷಯದಲ್ಲಿ, ನನ್ನನ್ನ ಯಾಕೆ ಕರೀಲಿಕ್ಕೆ ಹೆದರಿಕೆ ನಿಮ್ಗೆ?
ಹ್ಮ್ ಹಾ
ನೀವು ಕರೀರಿ, ನಿಮ್ಮ ಚಾನಲ್ ಅಲ್ಲಿ ನಾನು ಡಿಬೇಟಿಗೆ ಬರ್ಲಿಕ್ಕೆ ರೆಡಿ ಇದ್ದೇನೆ.
ಹಾ
ನೀವು ನಿಜವಾಗ್ಲೂ ನಿಮ್ಗೆ ಸೌಜನ್ಯ ಪರ ಕಾಳಜಿ ಇದ್ದಿದ್ದೇ ಹೌದಾಗಿದ್ರೆ, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅನ್ನುವಂತ ವಿಷಯ ನಿಮ್ಮ ಮನಸ್ಸಲ್ಲಿ ಇದ್ದಿದ್ರೆ, ಅಥವಾ ನೀವು ಸಾಮಾಜಿಕ ಕಳಕಳಿಯಿಂದ ಒಂದು ಪತ್ರಿಕಾ ಧರ್ಮವನ್ನು ನಡೆಸುತ್ತಾ ಇದ್ದಿದ್ರೆ, ಮಾಧ್ಯಮವನ್ನು ನಡೆಸುತ್ತಿದ್ದಿದ್ರೆ, ನೀವು ನನ್ನನ್ನ ಸೌಜನ್ಯ ವಿಷಯದಲ್ಲಿ ನಿಮ್ಮ ಚಾನಲ್ ಅಲ್ಲಿ ಡಿಬೇಟಿಗೆ ಕರೀರಿ, ತಾಕತ್ತಿದ್ರೆ ಕರೀರಿ, ನಿಮ್ಗಿದು ಸವಾಲು.
ಈಗ ನೀವು ಅಷ್ಟೊಂದು ದೊಡ್ಡ ಪತ್ರಕರ್ತರಿಗೆ ಸವಾಲ್ ಹಾಕ್ತಾ ಇದ್ದೀರಾ.
ಪತ್ರಕರ್ತ ದೊಡ್ಡವ ಚಿಕ್ಕವ ಅಂತ ಏನಿಲ್ಲ, ನೀವು ಆ ಆ ಒಂದು ಏನು ಪ್ರಕರಣದಲ್ಲಿ ಏನ್ ತಿಳ್ಕೊಂಡಿದ್ದೀರ ಅಂದ್ರ ಮೇಲೆ ದೊಡ್ಡವ ಚಿಕ್ಕವರಾಗ್ತಾರೆ. ಹಾಗಿದ್ರೆ ನಿಮ್ಗೆ ಯಾಕೆ ನೀವು ಮಾತ್ ಮಾತಿಗೆ ಹೇಳ್ತೀರಿ, ಏ ನಾನು ಇಪ್ಪತ್ತು ವರ್ಷ ಜರ್ನಲಿಸಂ ಮಾಡಿದ್ದೀನಿ ಜರ್ನಲಿಸಂ ಮಾಡಿದ್ದೀನಿ, ಏನ್ ಜರ್ನಲಿಸಂ ಮಾಡಿದ್ದೀನಿ ಮಣ್ಣು? ಬನ್ನಿ ನೀವು ಸೌಜನ್ಯ ವಿಷಯದಲ್ಲಿ, ಬೇರೆ ವಿಷಯದಲ್ಲಿ ನಿಮ್ಮ ಬಗ್ಗೆ ನಿಮ್ಮ ನಿಮ್ಮ ವಿಚಾರದಲ್ಲಿ ನಾನು ಮಾತಾಡಲ್ಲ, ಖಂಡಿತ ಮಾತಾಡಲ್ಲ. ಇರ್ಬೋದು ನಿಮ್ಮ ಜರ್ನಲಿಸಂ ಬಗ್ಗೆ ನಾನೇನು ಮಾತಾಡಲ್ಲ, ಹ್ಯಾಟ್ಸ್ ಆಫ್ ನಿಮ್ಮ ಜರ್ನಲಿಸಂ ಬಗ್ಗೆ.
ಅಲ್ಲಲ್ಲ ಅಲ್ಲಲ್ಲ ನೀವು ಯಾಕೆ ಇಷ್ಟು ಒರಟಾದ ಶಬ್ದಗಳನ್ನು ಅವ್ರ ಮೇಲೆ ಬಳಸ್ತಾ ಇದ್ದೀರಾ?
ಒರಟಾದ್ರೆ ಅಂತ ಹೇಳಿದ್ರೆ ಅವರು ಒಂದ್ ಕಡೆ ಟಿವಿ ಅವರ ಚಾನಲ್ ಅಲ್ಲಿ ಹೇಳ್ತಾರೆ ನಾನು ಕೂಡ ಸೌಜನ್ಯ ನ್ಯಾಯಪರ, ನನ್ಗೆ ಅರ್ಥ ಆಗಲ್ಲ. ಆ ಕಡೆ ರಾಕೇಶ್ ಶೆಟ್ಟಿ ಹೇಳುದು ನಾನು ಸೌಜನ್ಯ ಪರ, ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇನೆ. ಈ ಕಡೆ ಸುವರ್ಣ ಟಿವಿ ಅಜಿತ್ ಹನುಮಕ್ಕರ್ ಹೇಳ್ತಾರೆ ನಾನು ಕೂಡ ಸೌಜನ್ಯ ಪರ. ಹೀಗೆ ಕೆಲವೊಂದು ದೊಡ್ಡ ದೊಡ್ಡ ಮಾಧ್ಯಮಗಳು ಹೇಳ್ತವೆ ನಾನು ಸೌಜನ್ಯ ಪರ. ಇಲ್ಲೊಬ್ಬ ನಕಲಿ ಪತ್ರಕರ್ತರ ತರ ಇದ್ದಾನೆ ವಸಂತ್ ಗಿಳಿಯಾರ್, ಅವನು ಕೂಡ ನಾನು ಸೌಜನ್ಯ ಪರ ಅಂತಾನೆ. ನಾನು ಹಲವಾರು ಬಾರಿ ಅವನಿಗೆ ಸವಾಲು ಹಾಕಿದ್ದೇನೆ, ನನ್ನೆದುರು ಡಿಬೇಟಿಗೆ ಬಾ ನೀನು, ನೀನ್ ನನ್ನೆದುರಿಗೆ ಡಿಬೇಟಿಗೆ ಬಾ, ನಿನ್ನ ಎಲ್ಲಾ ಎಲ್ಲಾ ಪಟಲಾಯಂಗಳನ್ನು ಕರ್ಕೊಂಡ್ ಬಾ, ಯಾರು ಅವ ಕಿರಿಕ್ ಕೀರ್ತಿ ಅವರು ಅಥವಾ ಬೇರೆ ಯಾರಿದ್ದಾರೆ ಯಾರನ್ನ ಬೇಕಾದ್ರೂ ಕರ್ಕೊಂಡ್ ಬಾ, ಪತ್ರಿಕೆ ನಿನ್ನ ಅಡ್ವೊಕೇಟ್ ಇದ್ದಾರ ಕರ್ಕೊಂಡ್ ಬಾ, ಅವ್ರು ಯಾರೋ ರುದ್ರಮುನಿ ಕರ್ಕೊಂಡ್ ಕೂರ್ಸ್ಕೊಂಡ್ ಮಾತಾಡ್ತಿದ್ದೀರಲ್ಲ ರುದ್ರಮುನಿನ ಎಲ್ಲಾ ಟಿವಿ ಚಾನಲ್ ಅಲ್ಲಿ ಕರ್ಕೊಂಡ್ ಬಾ, ಸತ್ಯ ಏನಂತ ತೋರಿಸ್ತೀನಿ.
ನೀ
ನೀವ್ ಅಜಿತ್ ಹನುಮಕ್ಕನವರೇ, ನಿಮ್ಗೆ ನಾನೊಂದು ಸವಾಲ್ ಹಾಕ್ತೇನೆ, ನಿಮ್ಮ ಚಾನಲ್ ಅಲ್ಲಿ ವಸಂತ್ ಗಿಳಿಯಾರನ್ನ ಕರ್ಕೊಂಡ್ ಬನ್ನಿ, ನಿಮ್ಮ ಚಾನಲ್ ಅಲ್ಲಿ ರುದ್ರಮುನಿಯವ್ರನ್ನ ಕರ್ಕೊಂಡ್ ಬನ್ನಿ, ಇನ್ ಯಾರನ್ನ ಬೇಕಾದ್ರೆ ಕರ್ಕೊಂಡ್ ಬನ್ನಿ, ನಾನೊಬ್ನೇ ದಾಖಲಾತಿಯೊಂದಿಗೆ ಬರ್ತೀನಿ. ಸೌಜನ್ಯ ಕೊಲೆ ಅತ್ಯಾಚಾರ ಆರೋಪಿ ಯಾರು ಅನ್ನೋದನ್ನ ನಿಮ್ಮ ಚಾನಲ್ ಅಲ್ಲೇ ನಾನು ಹೇಳ್ತೀನಿ. ನೀವ್ ಹೇಳ್ತಿದ್ದೀರಲ್ಲ ಸಾಕ್ಷಿ ಇದೆಯಾ ಸಾಕ್ಷಿ ಇದೆಯಾ ಸಾಕ್ಷಿ ಇದೆಯಾ ಕೇಳಿ, ನಿಮ್ಮ ಚಾನಲ್ ಅಲ್ಲೇ ಹೇಳ್ತೀನಿ, ತಾಕತ್ತಿದ್ರೆ ಕರೀರಿ ನೀವು. ನೀವೊಬ್ಬ ಜರ್ನಲಿಸಂ ಮಾಡಿದ್ದೆ ಹೌದಾಗಿದ್ರೆ ನೀವು ಸ ಪತ್ರಿ ಏನು ಸೌಜನ್ಯ ಪ್ರಕರಣವನ್ನು ಪೂರ್ತಿ ಅಧ್ಯಯನ ಮಾಡಿದ್ದೀನಿ ಅಧ್ಯಯನ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ, ನಾನಲ್ಲಿ ನಿಮ್ಗೆ ಉತ್ತರ ಕೊಡ್ತೀನಿ. ತಾಕತ್ತಿದ್ರೆ ಆ ಮೂರು ಜನನ ಕರೀರಿ, ನಿಮ್ಮ ಚಾನಲಲ್ಲೇ ನಾನು ಹೇಳಲಿಕ್ಕೆ ರೆಡಿ ಇದ್ದೇನೆ.
ನೀವು ವಸಂತ್ ಗಿಳಿಯಾರ್ ಅವ್ರನ್ನ ಕರೆಯೋದು ವೇಸ್ಟ್, ಅವ್ರು ಬರೋದಿಲ್ಲ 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 ಅಂತ ಹೇಳಿದ್ದಾರೆ.
ಅದು ಬರ್ಲಿ, ಬರ್ಬೇಕು, ಬರೋದಿಲ್ಲ ಅಂತ ಹೇಳಿದ್ರೆ ಯಾಕೆ ಕಳ್ಳಾಟಕ ಯಾಕೆ ಮಾಡ್ಬೇಕು ಅವನು? ತಾಕತ್ತಿದ್ರೆ ಅವನಿಗೆ ಎಲ್ಲ ಚಾನಲ್ ಅಲ್ಲಿ ಮಾತಾಡ್ತಾನೆ, ಅಯ್ಯೋ ನಾನು ಇಡೀ ಪ್ರಕರಣವನ್ನು ಬಲ್ಲೆ, ಇಡೀ ಸೌಜನ್ಯ ಪ್ರಕರಣವನ್ನು ನಾನು ತಿಳ್ಕೊಂಡಿದ್ದೇನೆ, ಅಲ್ಲಿ ಹೋಗಿದ್ದೇನೆ ಇಲ್ಲಿ ಹೋಗಿದ್ದೇನೆ ಅಂತ ಬಂಡಲ್ ಬಿಡ್ತೀಯಲ್ಲ. ಡಾಕ್ಯುಮೆಂಟ್ ಹಿಡ್ಕೊಂಡು ನಿನ್ಗೆ ಬೇಕಾಗಿರುವ ನೀನ್ ಹೇಳೋ ಚಾನಲ್ ಅಲ್ಲಿ ನಾನು ಬಂದು ಕೂತ್ಕೊಳ್ತೀನಿ, ಕರಿ ನೀನು. ನಿನ್ಗೆ ಹೆದರಿಕೆಯನಾ?
ಇಲ್ಲ ಇಲ್ಲ, ನೀವೆಷ್ಟು ನೀವೆಷ್ಟು ಕರೆದ್ರು ಅವರಂತೂ ಬರೋರ ಬರೋರಲ್ಲ.
ಯಾಕೆ ಹೆದರಿಕೆ? ಸತ್ಯ ಹೇಳಲಿಕ್ಕೆ ಯಾಕೆ ಹೆದರಿಕೆ ನಿನ್ಗೆ? ಅಲ್ಲ, ಬರ್ಲಿಲ್ಲ ಅಂದ್ರೆ ಅವನು ಸುಳ್ಳುಗಾರ ಅಂತ ಆಗ್ತಾನೆ. ಸುಳ್ಳುಗಾರ, ನೀನು ಸತ್ಯ ಇದ್ರೆ ಬಾ, ಇಲ್ಲ ನೀನ್ ಸುಳ್ಳೆ, ನೀನ್ ಹೇಳ್ತಾ ಇರುವುದೇ ಸುಳ್ಳಾದ್ರೆ ಬರಬೇಡ, ನೀನ್ ಹೇಳ್ತಾ ಇರುವುದೇ ಸುಳ್ಳಾದ್ರೆ ಬರಬೇಡ. ನಾನೀಗ ಓಪನ್ ಆಗಿ ಹೇಳ್ತೀನಿ, ರಾಕೇಶ್ ಶೆಟ್ರೆ ನೀವು ಕರೀರಿ ಅವ್ರ ಮೂರ್ ಜನನ, ಇಲ್ಲ ಸುವರ್ಣ ಟಿವಿ ಅಜಿತ್ ಹನುಮಕ್ಕನವ್ರು ಕರೀರಿ ನೀವು, ಸತ್ಯ ಯಾವ್ದಂತ ತೋರಿಸ್ತೀನಿ ನಾನು.
ನೀವು ನೀವು ರಾ ನೀವು ರಾಕೇಶ್ ಶೆಟ್ಟಿ ಅವರ ಪವರ್ ಟಿವಿಯಲ್ಲೂ ಕೂತ್ಕೊಳ್ಳೋಕು ರೆಡಿ ಇದ್ದೀರಾ, ಸುವರ್ಣ ಟಿವಿಯಲ್ಲೂ ಕೂತ್ಕೊಳ್ಳೋಕೆ ರೆಡಿ ಇದ್ದೀರಾ?
ನಾನು ಹೇಳಿದಲ್ಲ, ಯಾವ ಚಾನಲ್ ಅಲ್ಲಿ ಬೇಕಾದ್ರೂ ಕೂತ್ಕೊಳ್ಳೋಕ್ ರೆಡಿ ಇದ್ದೀನಿ. ನಮ್ಮ ಹತ್ರ ಸತ್ಯ ಇದೆ, ಧರ್ಮ ಇದೆ, ನ್ಯಾಯ ಇದೆ. ಆರೋಪಿಗಳು ಯಾರು ಅನ್ನೋದು ನಾನು ಅವ್ರ ಅವ್ರ ಟಿವಿ ಚಾನಲ್ ಅಲ್ಲಿ ಹೇಳ್ತೀನಿ, ಬಹಿರಂಗವಾಗಿ ಹೇಳ್ತೀನಿ. ತಾಕತ್ತಿದ್ರೆ ಕರೀರಿ ನೀವು. ನಿಮ್ಗಿದು ಸವಾಲು. ಸುಮ್ಮನೆ ಬಿಟ್ಕೊಂಡು ಬುರುಡೆ ಬುರುಡೆ ಅಂತ ಹಿಡ್ ಅದರಿಂದ ತಿರ್ತಾ ಇರ್ಬೇಡಿ. ಸತ್ಯ ಯಾವತ್ತಲ್ಲ ಒಂದಿನ ಹೊರಗೆ ಬರುತ್ತೆ. ಆವಾಗ ಯಾರು ತಪ್ಪು ಮಾಡಿದ್ರು ಶಿಕ್ಷೆ ಆಗೇ ಆಗತ್ತೆ. ಅದ್ರ ಮಧ್ಯೆ ನೀವು ಸುಳ್ಳು ಮಾಹಿತಿಗಳನ್ನು ಕೊಡುವಂತ ಕೆಲಸ ಮಾಡಬೇಡಿ.
ಒಂದು ಒಂದು ಪ್ರಶ್ನೆ ದಿನೇಶ್ ಗಾಣಿಗ್ರವರು, ನಿಮಗೆ ಒಂದು ಪ್ರಶ್ನೆ. ಈಗ ನೀವು ಹೇಳ್ತಾ ಇರೋದೆಲ್ಲ ಕರೆಕ್ಟು, ಸವಾಲಿಗೆ ಕರಿತಾ ಇದ್ದೀರಾ, ಅವ್ರನ್ನ ಇದು ಮಾಡ್ತಾ ಇದ್ದೀರಾ, ಆದ್ರೆ ಯಾರೊಬ್ರು ಸಹ ಯಾರೊಬ್ರು ಸಹ ನಿಮ್ಮ ಮಾತಿಗೆ ಹೋಗೊಡ್ತಾ ಇಲ್ಲ. ನಿಮ್ಮನ್ನ ನೋಡಿದ್ರೆ ಭಯನ ಅಥವಾ ಒಂದು ರೀತಿಯ ತಾತ್ಸಾರವಾ ನಿಮ್ಮ ಮೇಲೆ?
ತಾತ್ಸಾರ ಯಾಕೆ ಮಾಡ್ಬೇಕು? ತಾತ್ಸಾರ ಅಲ್ಲ, ಹೆದರಿಕೆ. ಸತ್ಯ ಎಲ್ಲ ಹೊರಗೆ ಬರ್ತದೆ ಅನ್ನುವಂತ ಹೆದರಿಕೆ. ಸತ್ಯ ಏನಂತ ಅವರಿಗೂ ಗೊತ್ತಿದೆ. ಯಾ ಯಾ ವಸಂತ್ ಗಿಳಿಯಾರೊಬ್ಬ ಅವ್ನು ಇವತ್ತೇನೋ ಅವ್ನು ಯಾವ್ದೋ ಇದ್ರಲ್ಲಿ ಹೇಳ್ತಿದ್ದಾನೆ, ಏ ಸಂತೋಷ್ ರಾವೇ ಆರೋಪಿ. ನಾನು ಯಾರ ಆರೋಪಿ ಅಂತ ತೋರಿಸ್ತೀನಿ ಬಾ ವಸಂತ್, ಯಾಕೆ ಹೆದರಿಕೆ? Why what Vasanth, ಬಾ ನೀನು. ಹೆದರ್ಕೊಳ್ಳೋ ಹೆದರ್ಕೊಂಡು ಕೂತ್ಕೊಂತಿರ್ತೀಯಲ್ಲ ಯಾಕೆ? ಎಲ್ಲಿದ್ಯಾ ನೀನು? ಬಾ. ನಿನ್ಗೆ ಎಷ್ಟು ಸಲ ನಾನು ಸವಾಲ್ ಹಾಕಿದ್ದೀನಿ, ನಿನ್ನ ಚ ನೀನ್ ಹೇಳೋ ಚಾನಲ್ ಅಲ್ಲಿ ನಿನ್ನ ಜೊತೆ ಯಾರನ್ ಬೇಕಾದ್ರೂ ಕರ್ಕೊಂಡ್ ಬಾ, ನಾನಲ್ಲಿ ಡಿಬೇಟ್ ಮಾಡಕ್ ಬರ್ತೀನಿ, ಸತ್ಯ ಏನಂತ ತಿಳ್ಸೋಣ ಅಂತ. ಯಾಕೆ ಇಷ್ಟು ತನಕನು ಬರ್ತಾ ಇಲ್ಲ ಅಂದ್ರೆ ನಿನ್ನ ಹತ್ರ ಸುಳ್ಳಿದೆ ಅಂತ ಅರ್ಥ ಅಲ್ಲ, ಸುಳ್ಳಿದೆ ಅಂತ ಅರ್ಥ ಅಲ್ಲ. ಅರ್ಧಂಬರ್ಧ ಜನರಿಗೆ ತಿಳಿಸ್ತಾ ಇದೀಯಾ, ನಿನ್ಗೇನ್ ಬೇಕು ಅದನ್ನ ಮಾತ್ರ ತಿಳಿಸ್ತಾ ಇದೀಯಾ, ಸತ್ಯವನ್ನು ಮರಮಾಚುತ್ತಿದ್ದೀಯಾ. ಸತ್ಯವನ್ನು ಮರಮಾಚಲಿಕ್ಕಾಗಿಯೇ ನನ್ನ ಎದುರು ನೀನ್ ಬರ್ತಾ ಇಲ್ಲ. ನನ್ನ ಎದುರು ಬಂದ್ರೆ ನಿಂಗೆ ಗೊತ್ತಿದೆ ಸತ್ಯ ಹೊರಗೆ ಬರ್ತದೆ, ಆರೋಪಿ ಯಾರು ಅನ್ನೋದು ಗೊತ್ತಾಗ್ತದೆ ಅನ್ನೋದು ನಿಂಗೆ ಗೊತ್ತಿದೆ, ಹಾಗಾಗಿ ನೀನ್ ಬರ್ತಾ ಇಲ್ಲ.
ನಾನು ವಸಂತ್ ಗಿಳಿಯಾರ್ ಅವರಿಗೆ ಇದೊಂದು ಚಾಲೆಂಜ್ ಆಗಿ ತಗೋಬೇಕು ನೀವು. ಯಾಕಂದ್ರೆ ಎಷ್ಟು ಸಮಯದಿಂದ ಇದನ್ನ ಇದನ್ನೇ ಪ್ರಶ್ನೆಯನ್ನ ಹೇಳ್ತಾ ಇದ್ದಾರೆ ದಿನೇಶ್ ಗಾಣಿಗ ಅವರು. ನಿಮ್ಮ ಹತ್ರ ಅವರು ನನ್ಗಂತೂ ಗೊತ್ತಿದೆ ನೀವು ಬರೋಲ್ಲ ಅಂತ, ಯಾಕಂದ್ರೆ ನೀವು ನನ್ನ ಹತ್ರ ಆಲ್ರೆಡಿ ಹೇಳಿದ್ದೀರಾ ನಾನಂತೂ ಬರೋದಿಲ್ಲ ಇನ್ನಂತ ಹಿಂದೆ ಹೇಳಿದ್ದೀರಾ, ಹಾಗಾಗಿ ನೀವು ಬರೋದಿಲ್ಲ ಅಂತ ಗೊತ್ತು. ಆದ್ರೆ ಅವರು ಮತ್ತೆ ಮತ್ತೆ ಚಾಲೆಂಜ್ ಕೊಡ್ತಾ ಇದ್ದಾರೆ, ಮತ್ತೆ ಮತ್ತೆ ಸವಾಲನ್ನ ಎಸಗ್ತಾ ಇದ್ದಾರೆ, ಮತ್ತೆ ಮತ್ತೆ ನಿಮಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇದನ್ನ, ಯಾಕಂದ್ರೆ ನೀವು ಯಾವುದನ್ನು ಚಾಲೆಂಜ್ ಆಗಿ ತಗೊಳ್ಳುವಂತ ವ್ಯಕ್ತಿ. ಈ ವಿಷಯವನ್ನ ಯಾಕೆ ನೀವು ಚಾಲೆಂಜ್ ಆಗಿ ತಗೊಳ್ತಾ ಇಲ್ಲ ಅನ್ನೋದು ಅನುಮಾನ ನನಗೆ.
ನಿಮ್ಮ ಚಾನಲ್ ಅಲ್ಲಾದ್ರೂ ಬರ್ದಿದ್ರೆ ಸ್ವಲ್ಪ ಹೆದರಿಕೆ ಇರ್ಬೋದು, ನೀವು ಏನೋ ಅವನ್ನ ಶಿಕ್ಷೆ ಆಗ್ತೀರೇನೋ ಒಂದು ಹೆದರಿಕೆ ಇರ್ಬೋದೇನೋ. ಆದ್ರೆ ಅವನು ಹೇಳೋ ಚಾನಲಲ್ಲೇ ನಾವು ಬರ್ತೀವಲ್ಲ, ಅವರ ಪರವಾಗಿರುವಂತ ಹಲವಾರು ಚಾನಲ್ ಇದೆಯಲ್ಲ, ನನ್ಗೆ ಹೆದರಿಕೆ ಇಲ್ಲ, ನನ್ಗೆ ಹೆದರಿಕೆ ಇಲ್ಲ. ಏನು ವಸ್ತುನಿಷ್ಠ ಏನು ವಿಚಾರವನ್ನು ಹೇಳ್ತಾ ಇರುವಂತ ರಾಕೇಶ್ ಶೆಟ್ಟರ್ ಚಾನಲ್ಗೆ ಬರ್ತೀನಿ, ನೀನ್ ಬಾ. ಇಲ್ಲ ತುಂಬಾ ಇಪ್ಪತ್ತು ವರ್ಷಗಳ ಕಾಲ ಜರ್ನಲಿಸಂ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿರುವಂತಹ ಆ ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ಕನವ್ರ ಹತ್ರ ಬಾ, ನಾನು ಬರ್ತೀನಿ. ಇಲ್ಲ ನಿನ್ಗೆ ಯಾರು ಬೇಕು ಹೇಳು, ನೀನ್ ನಿನ್ ಸೆಲೆಕ್ಷನ್ ನಿಂದು, ಬರೋದು ಮಾತ್ರ ನಾನು, ಯಾರನ್ನ ಬೇಕಾದ್ರೂ ಕರ್ಕೊಂಡ್ ಬಾ, ಸವಾಲ್ ಹಾಕ್ತಾ ಇದ್ದೇನೆ, ತಾಕತ್ತಿದ್ರೆ ಬಾ, ಸತ್ಯವನ್ನು ಹೊರಗಡೆ ಹಾಕು. ಇಲ್ಲ ನೀನ್ ಹೇಳ್ತಾ ಇರೋದು ಸುಳ್ಳಂತ ಸುಮ್ಮನೆ ಕೂತ್ಕೊಂಡಿರು ಅಷ್ಟೇ ನಿನ್ಗೆ.
ಈಗ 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 ನೀವು ಅಜಿ ಅಜಿತ್ ಹನುಮಕ್ಕನವ್ರ ಹತ್ರ ಮಾತಾಡಿದಾಗ ಏನು ಸಂಭಾಷಣೆ ನಡೀತು, ಏನು ಚರ್ಚೆ ಆಯಿತು ಅಂತ ನಿಮಗೆ ನಿಮ್ಮ ಮಧ್ಯೆ?
ಅವರಿಗೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಅಜಿತ್ ಹನುಮಕ್ಕನವರಿಗೂ ಗೊತ್ತು. ಅವರು ಪತ್ರಿಕಾ ಧರ್ಮದಲ್ಲಿ ಯಾರೋ ಒಂದ್ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಅವರಿಗೆ ನೇರವಾಗಿ ಹೇಳಿದ್ದೀನಿ, ನೀವು ಪತ್ರಿಕಾ ಧರ್ಮದಲ್ಲಿ ಯಾರೋ ಒಂದ್ ಪರವಾಗಿ ತ ಹೋಗೋದು ಸರಿಯಲ್ಲ. ಯಾಕಂದ್ರೆ ಹೋರಾಟಗಾರರು ತಪ್ಪಾದ್ರೆ ಬರೀರಿ, ಹೇಳಿ ಅವ್ರ ಬಗ್ಗೆನ. ಹಾಗೆ ಅಲ್ಲಿ ಏನಾಗ್ತಿದೆ ಅದನ್ನು ಕೂಡ ನೀವು ಹೇಳ್ಬೇಕು, ಅದನ್ನ ಯಾಕೆ ಹೇಳ್ತಾ ಇಲ್ಲ? ಆದ್ರೆ ಅವ್ರಿಗೆ ಒಂದೇ, ನನ್ಗೆ ಧರ್ಮಸ್ಥಳದವ್ರ ವಿಷಯ ಇದ್ರೆ ಮಾತ್ರ ಹೇಳು, ವೀರೇಂದ್ರ ಹೆಗ್ಡೆ ಅವ್ರ ಕುಟುಂಬದ ಬಗ್ಗೆ ಏನಾದ್ರೂ ಅನುಮಾನ ಇದ್ರೆ ಮಾತ್ರ ಬಾ ನೀನು, ಇಲ್ಲಾಂದ್ರೆ ಬರಬೇಡ, ನಿಶ್ಚಲ್ ಜೈನ್ ಇದ್ರೆ ಬಾ ಅಂತ ಹೇಳ್ತಾರೆ. ನಾನು ಹೇಳ್ದೆ, ನಾನು ಯಾರ ಬಗ್ಗೆನೂ ಆರೋಪ ಮಾಡ್ಲಿಕ್ಕೆ ನಾನ್ ತಯಾರಿಲ್ಲ, ಆದ್ರೆ ನೀವೇ ಹೇಳ್ದಾಗೆ ಸೌಜನ್ಯ ಆರೋಪಿ ಯಾರು ಅನ್ನೋದನ್ನು ನಾನು ಹೇಳಕ್ ತಯಾರಿದ್ದೀನಿ. ನಿಮ್ಮ ಚಾನಲ್ ಅಲ್ಲಿ ಕರೀರಿ, ನಿಮ್ಮ ಚಾನಲ್ ಅಲ್ಲೇ ಬಂದು ನಾನು ಹೇಳ್ತೀನಿ ಸೌಜನ್ಯ ಆರೋಪಿಗಳು ಯಾರು, ಯಾರಿದ್ದಾರೆ, ಯಾ ಯಾಕೆ ಹೀಗೆಲ್ಲ ಆಗಿದೆ ಅನ್ನುವಂಥ ವಿಷಯಗಳನ್ನು ನಾನು ನಿಮ್ ನಿಮ್ ನಿಮ್ಮ ಚಾನಲ್ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬರ್ಲಿ ಅಲ್ಲ, ಕರೀರಿ ಅಲ್ಲ ನೀವು, ಯಾಕೆ ನೀವು ಹೆದರ್ಕೊಳ್ತೀರಿ?
ಈಗ ರಾಕೇಶ್ ಶೆಟ್ಟಿ ಅವರ ಚಾನೆಲ್ ಆದ ಪವರ್ ಟಿವಿಯಲ್ಲೂ ಬರಲಿಕ್ಕೆ ರೆಡಿ ಇದ್ದಾರೆ, ಸುವರ್ಣ ಚಾನಲಲ್ಲೂ ಬರಲಿಕ್ಕೆ ರೆಡಿ ಇದ್ದಾರೆ. ಅಥವಾ ನಮ್ಮ ಚಾನಲ್ ನೀವು ಯಾರು ಬಂದರೂ ಸ್ವಾಗತ ಖಂಡಿತವಾಗ್ಲೂ, ಅದು ಯಾರೇ ಆಗಲಿ. ಈಗ ಸೌಜನ್ಯ ಪರವಾದವರು ಬಂದರೂ ಸ್ವಾಗತ, ಸೌಜನ್ಯ ವಿರೋಧವಾದವರು ಬಂದರೂ ಸ್ವಾಗತ, ಖಂಡಿತವಾಗ್ಲೂ ಸುದ್ದಿ ಮಾಡ್ತೀವಿ, ಅದರಲ್ಲಿ ಯಾವುದೂ ಇಲ್ಲ. ಸತ್ಯ ನಿಷ್ಠ ಸುದ್ದಿಯನ್ನು ಮಾಡುವುದೇ ನಮ್ಮ ಕರ್ತವ್ಯ. ಆದರೆ ಇದನ್ನು ಸವಾಲಾಗಿ ಸ್ವೀಕರಿಸ್ತಾರ ನೋಡಬೇಕು. ಈ ಈ ಏನು ನಮ್ಮ ರಾಕೇಶ್ ಶೆಟ್ಟಿ, ಇದು ನಮ್ಮ ಹನುಮಕ್ಕನವರು ಇರ್ಬೋದು, ವಸಂತ್ ಗಿಳಿಯಾರು ಇರ್ಬೋದು, ಇದನ್ನ ಸವಾಲಾಗಿ ಸ್ವೀಕರಿಸ್ತಾರ ನೋಡಿ.
ಅಜಿತ್ ಹನುಮಕ್ಕನವರಂತೂ ಕರಿತಾನೆ, ಕರೆಯೋದೇ ಇಲ್ಲ, ನನ್ಗೆ ಗೊತ್ತಿದೆ. ಯಾಕಂದ್ರೆ ಹೇಳಿದ್ರೆ ನನ್ನ ಹತ್ರ ಏನ್ ಸತ್ಯ ಅನ್ನೋದು ತಿಳ್ಕೊಂಡಿದ್ದಾರೆ ಅವರು. ನನ್ನ ಹತ್ರ ಯಾ ಏನೇನು ಲೂಸ್ ಬಾಲ್ಸ್ ಇದೆ ಅಲ್ಲಿ, ಏನು ಸೌಜನ್ಯ ಪ್ರಕರಣದಲ್ಲಿ ಏನೇನು ತನಿಖಾಧಿಕಾರಿ ರೂಲ್ಸ್ ಲೂಸ್ ಬಾಲ್ಸ್ ಮಾಡಿದಾನೆ, ಆರೋಪಿಗಳು ಯಾರು ಇರ್ಬೋದು ಅನ್ನೋದು ಅವ್ರ ಗಮನಕ್ಕೂ ಇದೆ. ಆ ಕಾರಣಕ್ಕೆ ಕರಿತಾ ಇಲ್ಲ ಅವರು, ಆ ಕಾರಣಕ್ಕೆ ಕರಿತಾ ಇಲ್ಲ.
ಹಾಗಾದ್ರೆ ನಿಮ್ಮ ಹಾಗಾದ್ರೆ ನಿಮ್ಗೆ ನಿಮ್ಮ ಮಿತ್ರ ವಸಂತ್ ಗಿಳಿಯಾರ್ ಬರ್ತಾರಂತ ಗ್ಯಾರಂಟಿ ನಂಬಿಕೆ ಇದೆ ಇನ್ನು?
ಅಲ್ಲ ಬಾ ಅಲ್ಲ ಸುಳ್ಳು ಹೇಳೋದಾದ್ರೆ ಬರಲ್ಲ ಬಿಡಿ, ಸತ್ಯ ಹೇಳೋದಿದ್ರೆ ಬರ್ಬೇಕು ಅವನು. ನನ್ನ ಮಾತಿಷ್ಟೇ. ಅವನು ಸತ್ಯ, ಇಷ್ಟು ದಿನ ನಾನು ಹೇಳಿದ್ದೆಲ್ಲ ಸತ್ಯ, ನಾನು ಸತ್ಯವನ್ನೇ ಹೇಳಿದ್ದೇನೆ ಅನ್ನೋದಿದ್ರೆ ಬರ್ಲಿ. ಯಾಕೆ ನಾನ್ ನಾನ್ ನೋಡಿ, ನಾನ್ ಸುಳ್ಳು ಹೇಳಿದ್ರು ಜನ ನೋಡ್ತಾರಲ್ಲ. ತಪ್ಪು ಯಾರೇ ಮಾಡಿದ್ರು ತಪ್ಪೆ, ನಾನ್ ಸುಳ್ಳು ಹೇಳಿದ್ರು ತಪ್ಪೆ, ಅವ್ನ್ ಸುಳ್ಳು ಹೇಳಿದ್ರು ತಪ್ಪೆ. ಸತ್ಯ ಏನಂತ ದಾಖಲಾತಿಯೊಂದಿಗೆ ಜನರ ಮುಂದಿಡೋಣ. ಬರೀ ನಿನ್ನ ಒಂದು ನಾಲ್ಕು ಪೇಜನ್ನ ಇಟ್ಕೊಂಡು ನೂರ್ ಪೇಜಲ್ಲಿ ಇರೋದನ್ನ ಮರೆಮಾಚಬೇಡ. ನೂರ್ ಪೇಜಲ್ಲಿ ಏನಿದೆಯೋ ಆ ನೂರು ಪೇಜನ್ನ ಜನರ ಮುಂದಿಡೋಣ. ಒಂದು ಗಂಟೆನೋ ಎರಡು ಗಂಟೆನೋ ಡಿಬೇಟ್ ಮಾಡೋಣ. ಸತ್ಯ ಯಾವ್ದಂತ ಬರ್ತದಲ್ಲ. ಯಾಕೆ ಹೆದರಿಕೆ ನಿನ್ಗೆ? ಯಾಕೆ ಹೆದರಿಕೆ ವಸಂತ್ ಗಿಳಿಯಾರ್?
ಏನಾದ್ರೂ ಕೊನೆಯದಾಗಿ ಏನಾದ್ರೂ ಹೇಳಲಿಕ್ಕಿದ್ಯಾ ಕಾರ್ಯಕ್ರಮ?
ಕೊನೆಯದಾಗಿ ನಾನು ಶಿವಗಣಗಳಿಗೆ ಚಾಲೆಂಜ್ ಹಾಕ್ತೇನೆ, ಸವಾಲ್ ಹಾಕ್ತೇನೆ. ಏನು ರಾಕೇಶ್ ಶೆಟ್ಟರಾದ್ರೂ ಆಗ್ಬೋದು, ಸುವರ್ಣ ಟಿವಿ ಅಜಿತ್ ಹನುಮಕ್ಕನವರ ಆಗ್ಬೋದು, ಇಲ್ಲ ವಸಂತ್ ಗಿಳಿಯಾರ್ ಆಗ್ಬೋದು, ಅಥವಾ ಏನು ನಮ್ಗೆ ಏನು ಸೌಜನ್ಯ ಹೋರಾಟದ ವಿರೋಧ ಅಂತೇಳಿ ತೋರ್ಸ್ಕೊಂಡು ಅದು ಸುಳ್ಳು ಸುಳ್ಳು ಅಂತ ಹೇಳ್ತಿರೋ ಯಾರಾದ್ರೂ ಆಗ್ಬೋದು, ಯಾವುದೇ ಚಾನಲ್ ಅಲ್ಲಾದ್ರೂ ಆಗ್ಬೋದು. ವಸಂತ್ ಗಿಳಿಯಾರ್ ಜೊತೆ ರುದ್ರಮುನಿ ಅವರಿದ್ರೆ ಮತ್ತು ಒಳ್ಳೇದು. ಅವರನ್ನ ಯಾವ ಚಾನಲ್ ಅಲ್ಲಿ ಬೇಕಾದ್ರೂ ಕರೀರಿ, ನಾನು ಬಂದು ಡಿಬೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಯಾವ ದಿನ ಅಂತ ಒಂದು ದಿನ ಮುಂಚಿತವಾಗಿ ತಿಳಿಸಿದ್ರೆ ಸಾಕು, ನಾನು ನಿಮ್ಮ ಚಾನಲ್ ಅಲ್ಲಿ ನಾನು ಬರ್ತೇನೆ. ಮೊನ್ನೆನೂ ಕೂಡ ಓಡಿದಾನೆ ವಸಂತ್ ಗಿಳಿಯಾರು, ಬರ್ತೀನಿ ಅಂತ ಹೇಳ್ಕೊಂಡು. ನಾನು ರಿಪಬ್ಲಿಕ್ ಟಿವಿಗೆ ಹೇಳಿದ್ದೇನೆ, ನಾಳೆ ದಿನ ದಾಖಲಾತಿಯೊಂದಿಗೆ ಬರ್ತೇನೆ, ಯಾರು ಬೇಕಾದ್ರೂ ಕರೀರಿ, ನಾನು ಬರ್ತೇನೆ ಅಂತ ಹೇಳಿದ್ದೀನಿ. ವಸಂತ್ ಗಿಳಿಯಾರ್ ಬರ್ಲೇ ಇಲ್ಲ. ಮೊದಲ ದಿನ ಬಂದಿದ್ದಾನೆ, ಬ ಎರಡು ದಿನ ಮುಂಚೆ ಬಂದಿದ್ದಾನೆ, ಮತ್ತೆ ಹೇಳಿದ್ರೆ ಬರ್ಲೇ ಇಲ್ಲ. ನಾನು ಹೋಗಿ ಮಾರನೇ ದಿನ ಮತ್ತೆ ಹೋಗಿದ್ದಾನೆ. ಅಂದ್ರೆ ಒಟ್ಟಾರೆ ಅವನಿಗೆ ಹೆದರಿಕೆ ಇದೆ, ಸುಳ್ಳು ಎಲ್ಲಿ ಅನಾವರಣ ಆಗ್ತದೋ ನಾ ಅವನು ಹೇಳಿರುವಂತದ್ದಂತ ಹೆದರಿಕೆ ಇದೆ, ಆ ಕಾರಣಕ್ಕಾಗಿ ಬರ್ತಾ ಇಲ್ಲ.
ಎರಡು ಶಿವಗಣಗಳ ಮಧ್ಯೆ ಗಲಾಟೆ ಆದಾಗ ಆಗಿದೆಯಪ್ಪ, ಏನೋ ಬುದ್ಧಿಜೀವಿ ಅಂತ ಸುದ್ದಿ ಮಾಡ್ತಾರೆ.
ಅದು ಸೌಜನ್ಯ ಶಕ್ತಿ, ಇದೇ ಹೇಳುವುದು ಸೌಜನ್ಯ ಶಕ್ತಿ ಅಂತ. ಯಾರಿಗೆ ಯಾವ ಸಮಯದಲ್ಲಿ ಏನ್ ಮಾಡ್ಬೇಕು ಸೌಜನ್ಯ ಮಾಡ್ತಾಳೆ, ಆ ಆ ನಂಬಿಕೆ ನಮ್ಗಿದೆ.
ಹ್ಮ್ ಅಲ್ಲ, ಅದು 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 ರಿಯಲ್ಲ, ಅದೊಂದು ಡ್ರಾಮವಾ, ಅದೊಂದು ನಾಟಕವಾ, ಅದು ಏನದು
ಅದ್ ನೋಡು, ಕಾದ್ ನೋಡು. ಕೆಲವೊಂದಕ್ಕೆಲ್ಲ ಉತ್ತರ ದೇವರೇ ಕೊಡ್ಬೇಕು, ಕೆಲವೊಂದಕ್ಕೆಲ್ಲ ಉತ್ತರ ಅದು ಕಾಲ ಬಂದಾಗ ಉತ್ತರ ಸಿಗ್ತದೆ. ಆಲ್ರೆಡಿ ಜನಕ್ಕೆ ಸಿಕ್ಕಿದೆ, ನಾವೇನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಸಾರ್ವಜನಿಕರಿಗೆ ಅದು ಏನಾಗ್ತಾ ಇದೆ ಅನ್ನೋದು ಜನರಿಗೆ, ಸಾರ್ವಜನಿಕರಿಗೆ ಗೊತ್ತಾಗಿದೆ. ಹಾಗಾಗಿ ಅದ್ರ ಬಗ್ಗೆ ನಮ್ಗೆ ಯಾಕೆ ಚರ್ಚೆ?
ಆಗ್ಲಿ. ಸಾಕಷ್ಟು ಏನು ಈ ಸವಾಲನ್ನ ಹಾಕಿದ್ದಾರೆ. ವಸಂತ್ ಗಿಳಿಯಾರ್ ಅವರಿಗೆ ಸವಾಲನ್ನ ಹಾಕಿದ್ದಾರೆ, ಮತ್ತೆ ಅಜಿತ್ ಹನುಮಕ್ಕನವರಿಗೆ ಸವಾಲನ್ನ ಹಾಕಿದ್ದಾರೆ. ಅದು ಬೇಕಾದ್ರೆ ರಾಕೇಶ್ ಶೆಟ್ಟಿ ಅವರ ಚಾನಲ್ ಪವರ್ ಟಿವಿಲಾದ್ರೂ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಸುವರ್ಣ ಚಾನಲ್ ಆದ್ರೂ ನಮ್ಮನ್ನು ಕರೀರಿ, ನಾವು ಬರ್ತೀನಿ ಅಂತ ಹೇಳಿದ್ದಾರೆ. ಈ ಸವಾಲನ್ನ ಸ್ವೀಕರಿಸ್ತಾರಾ ಅಂತ ಕಾದು ನೋಡ್ಬೇಕು ವೀಕ್ಷಕರೇ. ಈ ಸವಾಲನ್ನ ಇವರು ಸ್ವೀಕರಿಸ್ತಾರಾ ಅಂತೂ ಕಾದು ನೋಡ್ಬೇಕು. ಎಷ್ಟು ಸಮಯದ ಗಡುವು ಕೊಡ್ತೀರಾ ಅವರಿಗೆ ಅಂತ?
ಅಲ್ಲಿ ಎಷ್ಟು ಸಮಯ? ನಾಳೆ ಒಂದಿನ ಬಿಟ್ಟು ನಾಡ್ದು ಹೇಳಿದ್ರೆ ಬಂದ್ಬಿಡ್ತೀನಿ, ನನ್ಗೆ ಸಮಯ ಇಲ್ಲ, ಯಾವಾಗ ಬೇಕಾದ್ರೂ ಕರೀರಿ, ಆದ್ರೆ ಬೇಗ ಕರೀರಿ.
ಹಾ
ಯಾಕಂದ್ರೆ ಸತ್ಯ ಸುಳ್ಳಾಗೋ ಸುಳ್ಳು ಸುಳ್ಳು ರೀತಿಯಲ್ಲಿ ನೀವು ಪರಿವರ್ತನೆ ಮಾಡ್ತಿದ್ದೀರಲ್ಲ ಸತ್ಯನ, ಅದಕ್ಕಿಂತ ಮೊದಲೇ ಕರೀರಿ ಅಷ್ಟೇ. ಬೇಗ ಕರೀರಿ, ಜನರಿಗೆ ಸತ್ಯ ಗೊತ್ತಾಗ್ಲಿ. ನಾನು ಹೇಳುದು ಸತ್ಯನ, ನೀವು ಹೇಳುದು ಸತ್ಯನ ಅನ್ನೋದು ಜನರ ಮುಂದಿಡೋಣ, ಜನರು ತೀರ್ಮಾನ ಮಾಡ್ತಾರೆ ಅದು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ. ಹಾಗಾಗಿ ಸಮಯದ ಮಿತಿ ಬೇಡ, ಅದೇ ಆದಷ್ಟು ಬೇಗ ಬನ್ನಿ.
ಇಲ್ಲಿ ಸವಾಲಾಗಿ ಸ್ವೀಕ ಸವಾಲಾಗಿ ಸ್ವೀಕರಿಸಿ ವಸಂತ್ ಗಿಳಿಯಾರ್ ಅವರೇ.
ಒಂದು ವಾರದೊಳಗಾದ್ರೂ ಬನ್ನಿ ಅಷ್ಟೇ.
ಆ ಪದೇ ಪದೇ ಹೇಳ್ತಾ ಇದ್ದಾರೆ. ಆಲ್ರೆಡಿ ನೀವು ಹಿಂದೆ ಹೇಳಿದ್ರು ಸಹ ಇದನ್ನು ಸವಾಲಾಗಿ ಸ್ವೀಕರಿಸ್ತಾರ, ಕಾದ್ ನೋಡ್ಬೇಕು ವೀಕ್ಷಕರೇ. ಇದೇನಾಗ್ತದೆ ಕಾದ್ ನೋಡೋಣ. ಮತ್ತೊಮ್ಮೆ ದಿನೇಶ್ ಗಾಣಿಗರು ಗಟ್ಟಿ ಧ್ವನಿಯಲ್ಲಿ ಕರೀತಾ ಇದ್ದಾರೆ, ಏನೋ ಇಟ್ಕೊಂಡೇ ಕರೀತಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡುವ ಏನಿದೆ ಅವ್ರ ಹತ್ರ ಅಂಥ ಒಂದು ಆಧಾರ. ಈ ಆಧಾರ ಆಧಾರ ಅಂತ ಹೇಳ್ತಾ ಹೇಳ್ತಾ ಎಲ್ಲ ಆಧಾರಗಳು ಆಗ್ತಾ ಇರೋದು ನೋಡಿದ್ರೆ ಈ ಆಧಾರಕ್ಕೆ ಸತ್ಯ ಸಿಗ್ತದಾ ಅನ್ನುವುದು ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಈ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟಿಗೋಸ್ಕರ ನಾವೆಲ್ಲರೂ ಕಾಯೋಣ, ಯಾರು ಬರ್ತಾರೆ, ಯಾರು ಮುಖಾಮುಖಿ ಭೇಟಿ ಆಗ್ತಾರೆ ನೋಡ್ತಾ ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ದಿನೇಶ್ ಗಾಣಿಗರವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.